ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆತ್ಮೀಯದ ಸ್ವಾಗತ. ನಾನು ಶಶಿಧರ್ ಭಟ್. ಒಂದೆಡೆ ಕುರ್ಚಿಗಾಗಿ ಕಿತ್ತಾಟ, ಸಿದ್ದರಾಮಯ್ಯನವರು ಕಂಟಿನ್ಯೂ ಆಗ್ತಾರೋ, ಡಿ ಕೆ ಶಿವಕುಮಾರ್ ಹೊಸದಾಗಿ ಮುಖ್ಯಮಂತ್ರಿ ಆಗ್ತಾರೋ, ಈ ಕಾಂಗ್ರೆಸ್ನ ಬಿಕ್ಕಟ್ಟನ್ನು ಬಿ ಜೆ ಪಿ ಯಾವ ರೀತಿ ನೋಡ್ತಿದೆ, ಬಿ ಜೆ ಪಿ ಏನು ಮಾಡ್ತಿದೆ, ಇದು ಕುತೂಹಲಕರವಾದ್ದು. ಬಿ ಜೆ ಪಿ ಬಹಳ ಮುಖ್ಯವಾದ ಒಂದು ರಾಜಕೀಯ ಬೆಳವಣಿಗೆ ಆಗುತ್ತೆ ಅಂತ ಬಿ ಜೆ ಪಿ ನಿರೀಕ್ಷೆ ಮಾಡ್ತಾ ಇದೆ. ಆ ಕಾರಣಕ್ಕಾಗಿಯೇ ಎರಡು ದಿನಗಳ ಹಿಂದೆ ರಾಜ್ಯ ಬಿ ಜೆ ಪಿ ಅಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರು ದೆಹಲಿಗೆ ಪ್ರಯಾಣ ಬೆಳೆಸಿದರು. ದೆಹಲಿಗೆ ಹೋಗಿದ್ದು ಅವರು ಕೇಂದ್ರ ಗೃಹ ಸಚಿವ Amit Shah ಅವರನ್ನು ನೋಡೋದಕ್ಕಾಗಿ. ಯೂಸ್ವಲಿ Amit Shah ಅಷ್ಟು ಸುಲಭವಾಗಿ ಯಾರಿಗೂ ಅವರು ಅಪಾಯಿಂಟ್ಮೆಂಟ್ ಕೊಡಲ್ಲ. ಆದರೆ ಈಗ ಕರ್ನಾಟಕದ ಬಗ್ಗೆ Amit Shah ಹೆಚ್ಚಿನ ಲಕ್ಷ್ಯವನ್ನು ಕೊಡ್ತಿದ್ದಾರೆ. ಯಾಕೆಂದರೆ ರಾಜಣ್ಣ ಅವರ ಪುತ್ರನಿಗೆ Amit Shah ಅವರು ಅಪಾಯಿಂಟ್ಮೆಂಟ್ ಕೊಟ್ಟಿದ್ರು ಅನ್ನೋದೇ ಶಾಕಿಂಗ್ ಆದ್ದು ರಾಜಕೀಯ ವಲಯದಲ್ಲಿ. ಅಂದರೆ ಕರ್ನಾಟಕದ ಬೆಳವಣಿಗೆಯನ್ನು ಬಿ ಕೇಂದ್ರದ ಬಿ ಜೆ ಪಿ ಸರ್ಕಾರ, ಎಸ್ಪೆಷಲಿ ಗೃಹ ಸಚಿವ Amit Shah ಭಾಳ ಕೀನಾಗಿ ಕ್ಲೋಸ್ ಆಗಿ ಅಬ್ಸರ್ವ್ ಮಾಡ್ತಿದ್ದಾರೆ. How to play, when to play, why to play, ಇದು ಅವರ ಮುಂದಿರುವ ಪ್ರಶ್ನೆ. ಅದಕ್ಕೆ ಏನು ಮಾಡಬೇಕು? ಆ ಕಾರಣಕ್ಕಾಗಿ ವಿಜೇಂದ್ರ ಅವರನ್ನು Amit Shah ಕರೆಸ್ಕೊಂಡಿದ್ದರು. ವಿಜೇಂದ್ರ ನೋಡ್ತೀನಿ ಅಂತ ಹೇಳಿದ್ರು ಕೂಡ ಆಸಕ್ತಿಯಿಂದ ಕಳಿಸ್ಕೊಂಡಿದ್ದವರೇನೆ. ಇಡೀ ಕರ್ನಾಟಕದ ವಿದ್ಯಮಾನಗಳ ಬಗ್ಗೆ ವಿಜಯೇಂದ್ರ ಅವರಿಂದ Amit Shah ಮಾಹಿತಿಯನ್ನು ಪಡೆದರು, ಏನೇನು ಆಗ್ತಾ ಇದೆ. ಅವರ ಕೈಯಲ್ಲಿ ಬಳಿ ಮಾಹಿತಿ ಇರಲಿಲ್ಲ ಅಂತಲ್ಲ, Amit Shah ಅವರಿಗೆ ಸೆಂಟ್ರಲ್ ಇಂಟೆಲಿಜೆನ್ಸ್ ಇದೆ ಅವ್ರ ಕೈಯಲ್ಲಿ. ಅವರು ಪ್ರತಿಕ್ಷಣ ಕರ್ನಾಟಕದಲ್ಲಿ ಏನಾಗ್ತಾ ಇದೆ ಏನು ಅನ್ನುವ ಮಾಹಿತಿಯನ್ನು ಅವರು ಸಂಗ್ರಹಿಸ್ತಾನೆ ಇರ್ತಾರೆ. ಸೊ ತಮಗೆ ದೊರಕಿರುವ ಮಾಹಿತಿಯನ್ನು ವಿಜೇಂದ್ರ ಜೊತೆ ಕೌಂಟರ್ ಚೆಕ್ ಮಾಡಿಬಿಟ್ಟು ಅವರು ಕೆಲವು ಮಾರ್ಗದರ್ಶಿ ಸೂತ್ರಗಳನ್ನು ವಿಜೇಂದ್ರ ಅವರಿಗೆ ನೀಡಿದ್ರಂತೆ. You have to do this, you have to do this, like ನಾವು ಇದನ್ನು ಹೇಗೆ ಮಾಡಬೇಕು ಅಂತ. ಸೊ ಒಂದು Amit Shah ಮತ್ತು ಕೇಂದ್ರ ಬಿ ಜೆ ಪಿ ನಾಯಕರ ಅಭಿಪ್ರಾಯದಂತೆ ಈ ಫೈಟ್ ಏನಿದೆ, D K Shivakumar and Siddaramaiah ನಡುವಿನ ಫೈಟ್, ಇದು ಬಹುಬೇಗ ತಣ್ಣಗಾಗುವುದಿಲ್ಲ. ಫಸ್ಟ್ ಬಿ ಜೆ ಪಿ ನಾಯಕರ ಚಿಂತನೆ ಇದು, ನಿರೀಕ್ಷೆ ಇದು. ಒಂದು, ಶಮನ ಆಗಲ್ಲ. ಶಮನ ಆಗಲ್ಲ ಅಂದರೆ ಆಗದಿದ್ರೆ ಏನಾಗುತ್ತೆ? ಬಿ ಜೆ ಪಿ ಆಲೋಚನೆ ಪ್ರಕಾರ ಸಿದ್ದರಾಮಯ್ಯನವರು ಕಂಟಿನ್ಯೂ ಆದರೂ ಕಾಂಗ್ರೆಸ್ ಸಮಸ್ಯೆ, ಸಿದ್ದರಾಮಯ್ಯನವರು ಕಂಟಿನ್ಯೂ ಆಗದೇ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆದರೂ ಕಾಂಗ್ರೆಸ್ ಸಮಸ್ಯೆ. ಅಲ್ಟಿಮೇಟ್ಲಿ ಕಾಂಗ್ರೆಸ್ ಈ ಸಮಸ್ಯೆಯ ಒಳಗಡೆ ಮುಳುಗಿ ಕುಸಿದು ಹೋಗುತ್ತೆ ಅನ್ನೋದು ಬಿ ಜೆ ಪಿ ನಿರೀಕ್ಷೆ. ಸೊ ಆ ಕಾರಣಕ್ಕಾಗಿ ತಾವೇನು ಮಾಡಬೇಕು ಅಂತ ಅವರು ನೀಡಿರುವ ಸೂಚನೆ ಪ್ರಕಾರ Amit Shah ಅವರು, ಒಂದು, ಇನ್ನೂ ಎರಡು ಮೂರು ತಿಂಗಳ ಒಳಗೆ ಕರ್ನಾಟಕದ ಸರ್ಕಾರ ಕುಸಿಬಹುದು. ಕುಸಿದ ಸಂದರ್ಭದಲ್ಲಿ ಮತ್ತೆ ಹೊಸ ಸರ್ಕಾರದ ರಚನೆಯ ಸಾಧ್ಯತೆಗಳಿವೆ. ಬಿ ಜೆ ಪಿ ಪ್ರಕಾರ ಈಗಿಲ್ಲ, ಹೊಸ ಸರ್ಕಾರದ ಸಾಧ್ಯತೆಗಳಿಲ್ಲ, ಇನ್ಯಾರನ್ನೋ ಸೇರಿಸ್ಕೊಂಡು ಮಾಡೋಕ್ಕೂ ಆಗಲ್ಲ ಅನ್ನೋದು Amit Shahಗೆ ಅನಿಸಿದೆ. ಯಾಕೆಂದರೆ ಈಗಾಗಲೇ ಸಿ ಬಿ ಜೆ ಪಿಯ ಜೊತೆ ಜೆ ಡಿ ಎಸ್ ಇದೆ. ಈಗ ಯಾವುದೋ ಒಂದು ಗುಂಪು ಒಡೆದು ಬಂದ್ಬಿಟ್ಟು ಸರ್ಕಾರ ಮಾಡೋಕ್ಕಾಗಲ್ಲ ಅಂತ, ಅದು ಕಷ್ಟ. ಆ ಕಾರಣಕ್ಕಾಗಿ Amit Shah ಅಂದುಕೊಂಡಿದ್ದು, ಸೊ ಚುನಾವಣೆ ಅನಿವಾರ್ಯ ಆಗಬಹುದು. ಸೊ ಚುನಾವಣೆ ಅನಿವಾರ್ಯ ಆದರೆ ನಾವು ಏನು ಮಾಡಬೇಕು, ಚುನಾವಣೆಗೆ ಬೇಕಾದಂಥ ಸಿದ್ಧತೆಗಳೇನಿದೆಯಲ್ಲ ಆ ಸಿದ್ಧತೆಗಳನ್ನು ಹೇಗೆ ಮಾಡ್ಕೋಬೇಕು, ಅದು ಅವರು ವಿಜಯೇಂದ್ರ ಜೊತೆ ಚರ್ಚೆ ನಡೆಸಿದ್ದು. ಸೊ ಈ ಚರ್ಚೆಯಿಂದ ಒಂದು ಅಂಶ ಸ್ಪಷ್ಟ ಆಗೋದು, ನಾನು ಅದು ಇದನ್ನು ಕೂಡ ಎರಡು ದಿವಸದಿಂದ ನಾನು ಹೇಳ್ತಿದ್ದೀನಿ, ವಿಜಯೇಂದ್ರ ಅವರ ಬದಲಾವಣೆಯ ಪ್ರಶ್ನೆ ಇದೆಯಲ್ಲ ಅದು ನೇಪಥ್ಯಕ್ಕೆ ಸರದಂತೆ ಕಾಣುತ್ತೆ. ಕಾಂಗ್ರೆಸ್ ಒಳಗಿನ ಬೆಳವಣಿಗೆ, ಅಲ್ಲಿ ಮುಖ್ಯಮಂತ್ರಿ ಸ್ಥಾನಕ್ಕಾಗಿ ನಡೆಯುತ್ತಿರುವ ಕಚ್ಚಾಟ ಇದೆಯಲ್ಲ ಅದು ವಿಜಯೇಂದ್ರ ಅವರಿಗೆ ಒಂದು ವರದಾನ ಆದಂತೆ ಕಾಣ್ತಾ ಇದೆ. ಸೊ ಆದ್ದರಿಂದ ಈಗ ಇನ್ನು ಎರಡು ಮೂರು ತಿಂಗಳಿನಲ್ಲಿ ಒಂದೊಮ್ಮೆ ಚುನಾವಣೆ ಬರುವ ಸ್ಥಿತಿ ನಿರ್ಮಾಣ ಆದರೆ ಆವಾಗ ಹೊಸ ಅಧ್ಯಕ್ಷರನ್ನ ಮಾಡಿ ಇನ್ನೊಂದು ಮಾಡಿ ಮಾಡೋಕ್ಕಾಗಲ್ಲ. ಆದ್ದರಿಂದ ಇವರೇ ಸಿದ್ಧಗೊಳ್ಬೇಕಾಗುತ್ತೆ. ಸೊ ಆ ಕಾರಣಕ್ಕಾಗಿ ಸದ್ಯಕ್ಕಂತೂ ಬಿ ಜೆ ಪಿ ರಾಜ್ಯ ಘಟಕದ ಅಧ್ಯಕ್ಷರ ಬದಲಾವಣೆಯ ಪ್ರಶ್ನೆಯನ್ನು ಪಕ್ಕಕ್ಕೆ ತಳ್ಳಲಾಗಿದೆ. ಆ ಖುಷಿಯೊಂದಿಗೇ ವಿಜಯೇಂದ್ರ ಡೆಲ್ಲಿಯಿಂದ ವಾಪಸ್ ಬಂದಿದ್ದು. ಯಾಕೆಂದರೆ ಅವರಿಗೆ ತಾತ್ಕಾಲಿಕವಾದಂಥ ಒಂದು ಇದು ಸಿಕ್ಕಿದೆ, ಅವರಿಗೆ ಸೇಫ್ ಅನಿಸೋ ಒಂದು ಆಶ್ವಾಸನೆ ಸಿಕ್ಕಿದೆ. ಸೊ ಇದರಿಂದ ಆಗ್ಬಿಟ್ಟು ಬಿ ಜೆ ಪಿಯ ಒಳಗಡೆ ಇರುವಂತಹ ಅವರ ವಿರೋಧಿಗಳಿದಾರಲ್ಲ ಅವರಿಗೂ ಕೂಡ ಈಗ ಯಾಕಪ್ಪ ಈ ಕಾಂಗ್ರೆಸ್ನವ್ರು ಹೊಡ್ಕೊಂಡು ನಮಗೆ ಸ್ಥಿತಿ ತಂದರು ಅಂತ, ಅದು ಯತ್ನಾಳ್ ಅಂತವರಿಗೂ ಇದೆ ಅಂತ ಹಾಗೆ ಅನ್ಸಕ್ಕೆ ಪ್ರಾರಂಭ ಆಗಿದೆ. ಸೊ ಅದ್ರ ಜೊತೆಗೆ ಅವ್ರ ಗುಂಪಿನಲ್ಲಿದ್ದ ಪ್ರತಾಪ್ ಸಿಂಹ ಇತ್ಯಾದಿ ಇತ್ಯಾದಿ, they are also like that. ಅವರಿಗೆ ಒಂದು ರೀತಿ ವಿಜಯೇಂದ್ರಗೆ ಕಾಂಗ್ರೆಸ್ ಡೆವಲಪ್ಮೆಂಟ್ ಇದೆಯಲ್ಲ ಅದು ಬ್ಲೆಸ್ಸಿಂಗ್ ಇನ್ ಡಿಸ್ಗೈಸ್ ಅಂತಾರೆ ನಮ್ಮಲ್ಲಿ. ಸೊ ಆ ರೀತಿ ಬ್ಲೆಸ್ಸಿಂಗ್ ಇನ್ ಡಿಸ್ಗೈಸ್ ಆದಂತೆ ಕಾಣ್ತಾ ಇದೆ. ಆದ್ದರಿಂದಲೇ ವಿಜಯೇಂದ್ರ ಮತ್ತೆ ಇದ ಗಟ್ಟಿಯಾದಂಗೆ ಕಾಣುತ್ತೆ. ಆದರೆ ಬಿ ಜೆ ಪಿಯ ಒಳಗಡೆ ಅಲ್ಲಿರುವ ಒಕ್ಕಲಿಗ ಲಾಬಿ ಏನಿದೆಯಲ್ಲ ಆ ಒಕ್ಕಲಿಗ ಲಾಬಿ ಮಾತ್ರ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಲಿ ಅಂತ ಇಷ್ಟಪಡ್ತಾರೆ. ಯಾಕೆಂದ್ರೆ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆದರೆ ಅಹಿಂದ ವರ್ಗ ಕಾಂಗ್ರೆಸ್ನಿಂದ ಹೋಗ್ಬೋದು, ದೂರ ಹೋಗ್ಬೋದು. ಆವಾಗ ಕಾಂಗ್ರೆಸ್ ಸಂಪೂರ್ಣ ದುರ್ಬಲ ಆಗುತ್ತೆ, ಕಾಂಗ್ರೆಸ್ ವೋಟ್ ಬ್ಯಾಂಕ್ ಹೊರಟೋಗುತ್ತೆ. ಆವಾಗ ತಾವು ಅಧಿಕಾರಕ್ಕೆ ಬರೋಕ್ಕೆ ಅನುಕೂಲ ಆಗುತ್ತೆ. ಅದು ಬಿ ಜೆ ಪಿಯ ಒಂದು ವರ್ಗ ಯೋಚನೆ ಮಾಡ್ತಾ ಇದೆ. ಆರ್ ಎಸ್ ಎಸ್ ಕೂಡ ಅದೇ ರೀತಿಯ ಚಿಂತನೆಯಲ್ಲಿದೆ. ಸೊ ಡಿ ಕೆ ಶಿವಕುಮಾರ್, ಯಾಕಂದರೆ ಅದ್ರ ಜೊತೆಗೆ D K Shivakumar is soft Hindutva person. So ಅದರಿಂದ ತಮಗೆ ಹೆಚ್ಚು ಸೂಟ್ ಆಗ್ಬೋದು. ಒಂದು ಅವ್ರು ಕಂಟಿನ್ಯೂ ಆದರೂ ಓಕೆ. ಈ ಅಹಿಂದ ಬೆಂಬಲ ಇದೆ ನೋಡಿ, ಅದು ಕಾಂಗ್ರೆಸ್ಸಿಂದ ಹೊರಟು ಹೋದರೆ it is easy to defeat them. ಈ ರೀತಿಯ ಆಲೋಚನೆ ಕೂಡ ನಡೀತಾ ಇದೆ. ಸೊ ಆದ್ದರಿಂದ ಬಿ ಜೆ ಪಿ ಸೈಡ್ ವಿಂಗ್ನಲ್ಲಿ ನಿಂತು ವಾಚ್ ಮಾಡ್ತಾ ಇದೆ ಸೀರಿಯಸ್ ಆಗಿ. ಎಲ್ಲದಕ್ಕಿಂತ U C Amit Shah ಅವರು ಇಡೀ ಕರ್ನಾಟಕದ ರಾಜಕಾರಣವನ್ನು ಬಹಳ ಸೂಕ್ಷ್ಮವಾಗಿ ಗಮನಿಸ್ತಿದ್ದಾರೆ. ಅವರ ಉದ್ದೇಶ ಇರೋದು ಒಂದೇ, ಸಿ ಇಡೀ ಇಂಡಿಯಾದಲ್ಲಿ ಒಂದು ಪ್ರಬಲ ರಾಜ್ಯದಲ್ಲಿ ಕಾಂಗ್ರೆಸ್ ಇದೆ ಅಂದರೆ ಅದು ಕರ್ನಾಟಕದಲ್ಲಿ ಮಾತ್ರ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಹೋಯಿತು ಅಂತಂದರೆ ಕಾಂಗ್ರೆಸ್ ಮುಕ್ತ ಭಾರತ್ ಅಂತ ತಮ್ಮ ಆಸೆ ಏನಿದ್ದ ಅದು ಈಡೇರುತ್ತೆ. ಆದ್ದರಿಂದ ಅಟ್ ಎನಿ ಕಾಸ್ಟ್ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಹೋಗಬೇಕು. ಅದಕ್ಕೆ ಈಗ ನಡೆಯುತ್ತಿರುವ ಈ ಭಿನ್ನಮತ ಜಗಳಗಳೇನಿವಿಲ್ಲ, ಅದನ್ನು ತಮಗೆ ಬೇಕಾದಾಗ ಬಳಸ್ಕೋಬೇಕು, ಯಾವ ಮೂವ್ ಹೇಗೆ ಮಾಡಬೇಕು, ಈ ಎಲ್ಲ ಸಂದೇಶವನ್ನು Amit Shah ರಾಜ್ಯ ನಾಯಕರಿಗೆ, ರಾಜ್ಯ ಬಿ ಜೆ ಪಿ ಅಧ್ಯಕ್ಷರಿಗೆ ತಲುಪಿಸಿದ್ದಾರೆ. ಹಾಗಿದ್ರೆ ಏನು ಆಟ ಆಡುತ್ತೆ? Let us wait and see. ಇದು ಇವತ್ತಿನ ವಿಶೇಷ. ಇನ್ನೊಂದು ವಿಶೇಷ ಮತ್ತೆ ಭೇಟಿ ಮಾಡ್ತೀನಿ. ನಮಸ್ಕಾರ.